ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾರ್ಕೆಟ್ನ ಮುಂದಿನ ವಾರದ ನಡೆಗೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಹಲವು ನ್ಯೂಸ್ ಗಳನ್ನ ನಾವು ನೋಡಿದ್ವಿ, ಯಾಕೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬಂತು ಅನ್ನೋದ್ರ ಬಗ್ಗೆ. ಈಗ ಅಡಿಷನಲ್ ಆಗಿ ಇನ್ನೊಂದಷ್ಟು ನ್ಯೂಸ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸೆಕ್ಟರ್ ನ ಷೇರುಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಶೇರ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಿನ್ನೆಯ ಮಾರ್ಕೆಟ್ ಕರೆಕ್ಷನ್ ನ ನಂತರ ಎಲ್ರಿಗೂ ಇರುವಂತ ಒಂದು ಪ್ರಶ್ನೆ ಈಗ ಮೈಂಡ್ ಅಲ್ಲಿ, ಸೋಮವಾರ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರಬಹುದು, ಸೋಮವಾರ ಕೂಡ ಡೌನ್ ಫಾಲ್ ಕಂಟಿನ್ಯೂ ಆಗುತ್ತಾ ಅಥವಾ ರಿಕವರಿ ಬರುತ್ತಾ, ಫ್ಲಾಟ್ ಇರುತ್ತಾ, ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇದ್ದಾವೆ. ಅವುಗಳಿಗೆ ಉತ್ತರ ಕಂಡುಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಡೌ ಜೋನ್ಸ್ ಅಲ್ಲಿ ನೋಡಬಹುದು ಆರ್ನೂರ ಹತ್ತು ಪಾಯಿಂಟ್ಸ್ ಅಥವಾ ಒಂದೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ನಿನ್ನೆ ಬಂದಂತ ಡೇಟಾ ಕೂಡ ಪಾಸಿಟಿವ್ ಏನಿರಲಿಲ್ಲ, ಹಾಗಾಗಿ ಡೌನ್ ಫಾಲ್ ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಹಾಗೆ ನಾವು ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲಿ ನೋಡಬಹುದು ನಿಯರ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಖಂಡಿತ ಬಿಗ್ ಡೌನ್ ಫಾಲ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು nearly four percent, especially last two trading session ಅಲ್ಲೇ ನೋಡೋದು more than five percent down fall ಆಗಿದೆ ನಾಸ್ಡಾಕ್. ಇದಕ್ಕೆ ಕಾರಣ ಕೂಡ ಈಗಾಗಲೇ ನಿಮ್ಗೆ ಗೊತ್ತಿದೆ, recession fear, Middle East tension ಅಂತ. ಹಾಗೆ ಇವುಗಳಿಗೆ ಸಂಬಂಧಪಟ್ಟಂತೆ ತುಪ್ಪ ಸುರಿಯುವಂತ ಕೆಲಸ ಕೆಲವು ಕಡೆ ಆಗ್ತಾ ಇದೆ ಉರಿತಿರೋ ಬೆಂಕಿಗೆ. ಹಾಗೆ ಇದಷ್ಟೇ ಅಲ್ಲ, ನಿನ್ನೆ ನಾವು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಿದ್ವಿ. ನೀವು ವಿಕ್ಸ್ ಒಂದು ಬಿಟ್ರೆ ಇನ್ ಯಾವ ಮಾರ್ಕೆಟ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟೇ ಇಲ್ಲ ನಿನ್ನೆ. ನೀವು ಇಲ್ಲಿ ನೋಡಬಹುದು ಗ್ಲೋಬಲ್ ಮಾರ್ಕೆಟ್ ಮೇಜರ್ ಇಂಡೈಸಸ್ ಗಳು ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ, ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಾಣ್ತಾ ಇಲ್ಲ. ಸೊ ನೀವು ಇಲ್ಲಿ ನೋಡಬಹುದು ಕೆಳಗಡೆ ಡ್ರ್ಯಾಗ್ ಮಾಡಿದಷ್ಟು ರೆಡ್ ಅಲ್ಲೇ ಕಾಣ್ತಾ ಇದೆ ಬಿಟ್ರೆ ಪರ್ಫಾರ್ಮೆನ್ಸ್ ಪಾಸಿಟಿವ್ ಅಲ್ಲಿ ಒಂದೇ ಒಂದು, ಅದು ಶ್ರೀಲಂಕಾ ಮಾರ್ಕೆಟ್ ಟ್ವೆಂಟಿ ನೈನ್ ಪಾಯಿಂಟ್ಸ್ ಅಥವಾ zero point two six percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನೆಲ್ಲವೂ ಕೂಡ ನೆಗೆಟಿವ್ ಅಲ್ಲೇ ಇದ್ದಾವೆ. ನೋಡಬಹುದು ಎಷ್ಟರ ಮಟ್ಟಿಗೆ ರಿಸೆಷನ್ ಫಿಯರ್ ಮಾರ್ಕೆಟ್ ನ ಆವರಿಸಿದೆ ಅಂತ. ಹಾಗಾದ್ರೆ ಈ ರೀತಿ ರೆಸ್ಪಾನ್ಸ್ ಕಂಡು ಬರ್ಲಿಕ್ಕೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಇದೆಯಾ ರಿಸೆಷನ್ ಫಿಯರ್ ಅಂತ ನೋಡೋದಾದ್ರೆ ಒಂದು ಇಂಡೆಕ್ಸ್ ಇದೆ, ಪ್ರಾಬಬಿಲಿಟಿ ಇಂಡೆಕ್ಸ್. ಅಮೆರಿಕದಲ್ಲಿ ರಿಸೆಷನ್ ಬರ್ಬೋದು ಅನ್ನೋದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಚಾನ್ಸ್ ಇದೆ ಅಂತ ನಾವು ಕ್ರಿಕೆಟ್ ನೋಡುವಾಗ ವಿನ್ನಿಂಗ್ ಪ್ರಾಬಬಿಲಿಟಿ ನೋಡ್ತೀವಿ, ಅದೇ ರೀತಿ ಇದು ಕೂಡ ನೋಡಬಹುದು. ಈಗ fifty five point eight three percent ಇದೆ ಅಷ್ಟೇ, ತುಂಬಾ ದೊಡ್ಡ ಮಟ್ಟದಲ್ಲ. ನೀವು ಇನ್ ಕೇಸ್ ಲಾಸ್ಟ್ ಇಯರ್ ನೋಡಿದ್ರೆ ಅರವತ್ತೇಳು ಪರ್ಸೆಂಟ್ ಇತ್ತು. ಅರವತ್ತೇಳು ಪರ್ಸೆಂಟ್ ಇಂದ ಹಂಗ್ ನೋಡಿದ್ರೆ ಐವತ್ತೈದರಿಂದ ಐವತ್ತಾರು ಪರ್ಸೆಂಟ್ ಇಳಿದಿದೆ. ಆದ್ರೆ ಲಾಸ್ಟ್ ಮಂತ್ ಪ್ರಾಬಬಿಲಿಟಿ ನೋಡಿದ್ರೆ ಜಾಸ್ತಿ ಆಗಿದೆ, fifty one point eight two ಇತ್ತು ಲಾಸ್ಟ್ ಮಂತ್, ಆದ್ರೆ ಈಗ fifty five point eight three ಬಂದಿದೆ. ಅಂದ್ರೆ ಫೋರ್ ಪರ್ಸೆಂಟ್ ಪ್ರಾಬಬಿಲಿಟಿ ಜಾಸ್ತಿ ಆಗಿದೆ. ಬಟ್ ನಿನ್ನೆ ಬಂದಂತ ಒಂದು ನ್ಯೂಸ್ ಏನಿತ್ತು, ಎಸ್ಪೆಷಲಿ ಎಂಪ್ಲಾಯ್ಮೆಂಟ್ ರೇಟ್ ಬಗ್ಗೆ, ಅದು ಅಷ್ಟೊಂದು ಪಾಸಿಟಿವ್ ನ್ಯೂಸ್ ಅನ್ನ ತಂದಿಲ್ಲ. ಹಾಗಾಗಿನೇ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ನೀವು ಹೆಡ್ ಲೈನ್ ಗಳನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, Dow slumps four fifty nine points, Nasdaq On pace to confirm correction after weak jobs report. So ನಾನು ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ರಿಸೆಷನ್ ಬಂದ್ರೆ ಏನೆಲ್ಲ ಇಂಪ್ಯಾಕ್ಟ್ ಆಗುತ್ತೆ ಅಂತ. ಸೊ ಯಾವಾಗ ಜಾಬ್ಸ್ ಡೇಟಾ ವೀಕ್ ಇತ್ತು, ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂತು. ಹಾಗೆ ನಾವು ಏನೋ ಒಂದು ನ್ಯೂಸ್ ನೋಡಬಹುದು, Stocks drop, Nasdaq confirms correction as recession fears mount. ಇದೆಲ್ಲದಕ್ಕೂ ಕಾರಣನೇ ಜಾಬ್ಸ್ ಡೇಟಾ ಅಂತ ಹೇಳ್ಬೋದು. ರಿಸೆಷನ್ ನ ಮೊದಲ impact job losses. So job losses ಜಾಸ್ತಿ ಆಗ್ತಿದೆ, ಜಾಬ್ ಕ್ರಿಯೇಷನ್ ಆಗ್ತಿಲ್ಲ ಅಂತಂದ್ರೆ ಒಂಥರ ಮೊದಲ ಹೆಜ್ಜೆ ಇಟ್ಟಿದೀವಿ ಅನ್ನೋ ರೀತಿಯಲ್ಲಿ ಅರ್ಥವನ್ನ ಕೊಡುತ್ತೆ. ಹಾಗಂತ ಬಂದೇ ಬಿಡುತ್ತೆ ಅಂತ ಅಲ್ಲ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅದು ಇಂಪ್ರೂವ್ ಕೂಡ ಆಗ್ಬೋದು central bank rate cut cycle ಅನ್ನ ಶುರು ಮಾಡಿದಾಗ. ಹಾಗಾಗಿ ಈಗಲೇ ಬಂದೇ ಬಿಡ್ತು ಗುಮ್ಮಂತರ ಎದುರ್ಕೊಳ್ಳೋ ಅಂತ ಅವಶ್ಯಕತೆ ಏನಿಲ್ಲ, ಬಟ್ ಕಾಶಿಯಸ್ ಆಗಿರ್ಬೇಕು ಅಷ್ಟೇ. ಹಾಗೆ ಈ ರೀತಿಯ ಅನ್ಸರ್ಟೈನ್ ಸಿಚುಯೇಷನ್ ಅಲ್ಲಿ ಬಾಂಡ್ ಪ್ರೈಸಸ್ ಜಾಸ್ತಿ ಆಗುತ್ತೆ. ಅದೇ ಈಗಾಗಲೇ ಕಂಡು ಬರ್ತಾ ಇದೆ. Bond prices rally as U S data spooks. ಸ್ಟಾಕ್ಗಳು ಬೀಳುತ್ತೆ, ಬಾಂಡ್ಸ್ ರೈಸ್ ಆಗುತ್ತೆ. ಇದು ವೈಸ್ ವರ್ಸಾ ವರ್ಕ್ ಆಗುತ್ತೆ ಯಾವಾಗ್ಲೂ ಕೂಡ. ಲೋ ರೇಟ್ ಸೈಕಲ್ ಇದ್ದಾಗ ಈಕ್ವಿಟಿ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಹೈ ರೇಟ್ ಇದ್ದಂತ ಸಮಯದಲ್ಲಿ ಬಾಂಡ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಅದು ಎಲ್ರಿಗೂ ಈಗಾಗಲೇ ಗೊತ್ತಿರುವಂತದ್ದು. ಯಾಕಂದ್ರೆ ಬಾಂಡ್ಸ್ ಅಂತಂದ್ರೆ ಇಲ್ಲಿ ಸೇಫ್ಟಿ ಇರುತ್ತೆ, ಸ್ಟಾಕ್ ತರ ಅಲ್ಲ. ವೇರಿಯಸ್ ಬಾಂಡ್ಸ್ ಇರುತ್ತೆ. ಬಾಂಡ್ಸ್ ಅಂದ್ರೆ ಇಲ್ಲಿ ಕಡಿಮೆ ಇರುತ್ತೆ ಇಂಟ್ರೆಸ್ಟ್, ಬಟ್ ಸೇಫ್ಟಿ ಇರುತ್ತೆ, ನಿಮ್ಗೆ ಫಿಕ್ಸ್ಡ್ ಇಂಟ್ರೆಸ್ಟ್ ಸಿಗುತ್ತೆ. ಹಾಗಾಗಿ ಬಿಗ್ ಇನ್ವೆಸ್ಟರ್ಸ್ ಈ ಕಡೆ ಮುಖ ಮಾಡ್ತಾರೆ ಇಂಥ ಸಮಯದಲ್ಲಿ ಸ್ಟಾಕ್ ಗಳಿಂದ ಪ್ರಾಫಿಟ್ ಬುಕ್ ಮಾಡಿ. ಹಾಗಂತ ನಾವು ಬಾಂಡ್ ಹೋಗೋದು ಅಷ್ಟೊಂದು ಒಳ್ಳೆ ಡಿಸಿಷನ್ ಆಗದೆ ಇರೋದು, ಯಾಕಂದ್ರೆ ನಾವೆಲ್ಲ ಸಣ್ಣ ಇನ್ವೆಸ್ಟರ್ಸ್, ನಮ್ಮ ಹತ್ರ ಇರೋದೇ ಕ್ಯಾಪಿಟಲ್ ಕಡಿಮೆ ಇರುತ್ತೆ. ಅಂತವ್ರು ಹೋಗಿ ಬಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿ five percent, six percent, seven percent ತಗೊಂಡ್ರೆ ಅಂತ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ನಮಗೆ ಈಕ್ವಿಟಿ ಮಾರ್ಕೆಟ್ ಬೆಸ್ಟ್, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ. ಬಟ್ ರಿಸ್ಕ್ ಅನ್ನ ಅರ್ಥ ಮಾಡ್ಕೊಂಡು ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಹಾಗಾದ್ರೆ ಈ ರೀತಿಯ ಸನ್ನಿವೇಶದಲ್ಲಿ ಎಸ್ಪೆಷಲಿ ರಿಸೆಷನ್ ಬಂದ್ರೆ ಯಾವ ಸೆಕ್ಟರ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ ಅಥವಾ ಯಾವ ಸೆಕ್ಟರ್ ಸ್ಟ್ರಗಲ್ ಮಾಡುತ್ತವೆ, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ನಂತರ ಈ ರೀತಿಯ ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಡಿಫೆನ್ಸಿವ್ ಸೆಕ್ಟರ್ ಅಂತ ಹೇಳ್ತೀವಿ ಅದನ್ನ. ಸೊ ಯಾವನ್ನ ಈಗ ನಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ನಮ್ಗೆ ಒಳ್ಳೆ ರಿಟರ್ನ್ ಸಿಗಬಹುದು, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಅದ್ರ ಕಡೆ ಕೂಡ ಗಮನ ಕೊಡೋಣ. ಮೊದಲು ಯಾವ ಸೆಕ್ಟರ್ ಸ್ಟ್ರಗಲ್ ಮಾಡುತ್ತೆ ಅವುಗಳನ್ನ ತಿಳ್ಕೊಂಡು ನಂತರ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಯಾವುಗಳನ್ನ ಡಿಫೆನ್ಸಿವ್ ಸೆಕ್ಟರ್ ಅಂತ ಕರಿತೀವಿ, ಅವುಗಳಿಗೆ ಹೋಗೋಣ. ಸೊ ಮೊದಲು ಸ್ಟ್ರಗಲ್ ಮಾಡೋ ಅಂತ ಸೆಕ್ಟರ್ಸ್ ಅನ್ನ ನೋಡೋಣ. ಸೊ ಈ ವಿಷಯನ ತಿಳ್ಕೊಳ್ಬೇಕು ಅಂತಂದ್ರೆ ನೀವು ನಿನ್ನೆ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಂತ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಿಮ್ಗೊಂದು ಹಿಂಟ್ ಸಿಗುತ್ತೆ, ಎಲ್ಲಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಯ್ತು, ಎಲ್ಲಿ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿಲ್ಲ. ಇಷ್ಟೇ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೊಳ್ಬಹುದು. ಅದನ್ನ ನೋಡ್ಬೇಕು ಅಂತ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗೆ ಬರೋಣ. ಸೊ ಸಾರಿ ಸೆಕ್ಟೋರಲ್ ಇಂಡೈಸಸ್ ಗಳಿಗೆ ಇಲ್ಲಿ ನೋಡಬಹುದು, ಸೆಕ್ಟೋರಲ್ ಇಂಡೈಸಸ್ ಅಲ್ಲಿ nearly three percent down fall auto sector ಅಲ್ಲಿ ಕಂಡು ಬಂದಿದೆ. ಸೊ ಅಂದ್ರೆ ರಿಸೆಷನ್ ಬಂದ್ರೆ ಸ್ಟ್ರಗಲ್ ಮಾಡುವಂತ ಸೆಕ್ಟರ್ ಅಲ್ಲಿ ಆಟೋ ಸೆಕ್ಟರ್ ಕೂಡ ಒಂದಾಗುತ್ತೆ. ನಂತರ I T sector ಅಲ್ಲಿ ನೋಡಬಹುದು two point four one percent down fall ಕಂಡು ಬಂದಿದೆ. ಅಂದ್ರೆ ಇದು ಕೂಡ ಸ್ಟ್ರಗಲ್ ಮಾಡುತ್ತೆ ಇಂತಹ ಸಮಯದಲ್ಲಿ. ನಂತರ ಮೆಟಲ್ ಅಲ್ಲಿ two point seven percent down fall ಕಂಡು ಬಂದಿದೆ. ನಂತರ ರಿಯಾಲ್ಟಿ ನೋಡಬಹುದು ಮೂರುವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. ಸೊ ಈ ಸೆಕ್ಟರ್ಗಳು ಸ್ಟ್ರಗಲ್ ಮಾಡ್ತವೆ, ಯಾಕಂದ್ರೆ ಇವೆಲ್ಲವೂ ಕೂಡ ಜನರ ಕೈಯಲ್ಲಿ ಹಣ ಇದ್ರೆ ಅಂತ ಬಿಸ್ನೆಸ್ಗಳು. ಸೊ ರಿಸೆಷನ್ ಬಂದ್ರೆ ಫಸ್ಟ್ ಆಗೋದೇನು? ಜಾಬ್ ಕಟ್ ಆಗುತ್ತೆ. ಜಾಬ್ ಕಟ್ ಆದ್ರೆ ಜನರ ಕೈಯಲ್ಲಿ ಹಣನೇ ಇರೋದಿಲ್ಲ. ಸೊ ಹಾಗಾಗಿ ಯಾರು ಹೊಸ ಕಾರನ್ನ ತಗೊಳ್ತಾರೆ, ಬೈಕ್ ಅನ್ನ ತಗೊಳ್ತಾರೆ, ಅವಾಯ್ಡ್ ಮಾಡ್ತಾರೆ. ಯಾರು ಮನೆಯನ್ನ ತಗೊಳ್ತಾರೆ, ಅವರು ಅವಾಯ್ಡ್ ಮಾಡ್ತಾರೆ. ಹಾಗೆ ಮೇಜರ್ ಆಗಿ I T sector ಅಲ್ಲಿ ಜಾಬ್ಸ್ ಕಟ್ ಆಗುತ್ತೆ, ಅವರ ಸ್ಪೆಂಡಿಂಗ್ಸ್ ಕಡಿಮೆ ಆಗುತ್ತೆ, ಆರ್ಡರ್ಸ್ ಕಡಿಮೆ ಆಗುತ್ತೆ. ಸೊ ಹಾಗೆ ಮನೆ ತಗೊಳ್ಳೋರ್ ಕಮ್ಮಿ ಆದ್ರು ಅಂದ್ರೆ ಮೆಟಲ್ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಕನ್ಸ್ಟ್ರಕ್ಷನ್ ಸ್ಲೋ ಡೌನ್ ಆಗುತ್ತೆ. ಸೊ ಒಂದಕ್ಕೊಂದು ಚೈನ್ ಲಿಂಕ್. ನಾವು ಜಾಬ್ ಲಾಸ್ ಅಥವಾ ಜಾಬ್ ಇಲ್ಲದೆ ಇರೋದು ಹೇಳಕ್ಕೆ ಸಣ್ಣದನ್ನಿಸ್ಬೋದು, ಬಟ್ ಇಂಪ್ಯಾಕ್ಟ್ ದೊಡ್ಡದಾಗಿರುತ್ತೆ. ಜೊತೆಗೆ ಇದು ಬರೀ ಒಂದು ಸೆಕ್ಟರ್ಗೆ ತೊಂದರೆಯನ್ನ ಕೊಡೋದಿಲ್ಲ, ಓವರ್ ಆಲ್ ಎಕಾನಮಿಗೆ ತೊಂದರೆಯನ್ನ ಕೊಡುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳುವಾಗ ತುಂಬಾನೇ ಕಾಶಿಯಸ್ ಆಗಿರ್ಬೇಕಾಗುತ್ತೆ. ಹಾಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಡಿಫೆನ್ಸಿವ್ ಸೆಕ್ಟರ್ ಯಾವುವು ಅಂದ್ರೆ, ಇಂತಹ ಅನ್ಸರ್ಟೈನ್ ಸಿಚುಯೇಷನ್ ಅಲ್ಲಿ ಎಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದಕ್ಕೂ ಕೂಡ ಇಲ್ಲೇ ಸೆಕ್ಟೋರಲ್ ಇಂಡೈಸಸ್ ಗಳಲ್ಲೇ ಆನ್ಸರ್ ಅಡಗಿದೆ. ಹಾಗಂತ ಇಲ್ಲಿ ನಿನ್ನೆ ಕಡಿಮೆ ಡೌನ್ ಫಾಲ್ ಬಂದಿರೋವೆಲ್ಲ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ ಅಂತ ಅಂದ್ಕೊಳ್ಬೇಡಿ, ಹಾಗೇನದು ತಪ್ಪಾಗುತ್ತೆ. So, ಇಂತಹ ಸನ್ನಿವೇಶದಲ್ಲಿ ನಾವು ಯಾವ ಶೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಸೆಕ್ಟರ್ ಅನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ ಎಫ್ ಎಂ ಸಿ ಜಿ. ನಿನ್ನೆ zero point six nine percent down fall F M C G ನಲ್ಲಿ ಕಂಡು ಬಂದಿದೆ. ಹಾಗೆ ಇನ್ನೊಂದು ವಿಷಯ, ತುಂಬಾ ಜನ ಏನ್ ಅನ್ಕೋತಾರೆ, ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂದ ತಕ್ಷಣ ಬೇರೆ ಸ್ಟಾಕ್ ಗಳು ಬೀಳ್ತಾ ಇದ್ರೆ ಈ ಸ್ಟಾಕ್ ಗಳು ಮೇಲೆ ಹೋಗ್ತವೆ ಅಂತ ಅಂದ್ಕೊಂಡ್ಬಿಡ್ತಾರೆ. ನೋ, ತಪ್ಪು. ಹಾಗ ಅನ್ಕೋಬೇಡಿ. ಮಾರ್ಕೆಟ್ ಬೀಳೋವಾಗ ಈ ಸ್ಟಾಕ್ ಗಳು ಕೂಡ ಬೀಳ್ತವೆ, but compare to other sectors ಇವು ಕಡಿಮೆ ಬೀಳ್ಬೋದು ಅಷ್ಟೇ. ಜೊತೆಗೆ ಅವು ಇನ್ ಕೇಸ್ ಫಾರ್ ಎಕ್ಸಾಂಪಲ್ ಮೂವತ್ ಪರ್ಸೆಂಟ್ ಕರೆಕ್ಷನ್ ಆದ್ರೆ ಇವು ಹತ್ತು ಪರ್ಸೆಂಟ್ ಆಗ್ಬೋದು, ಹದಿನೈದು ಪರ್ಸೆಂಟ್ ಆಗ್ಬೋದು. ಬಟ್ ಕಮ್ ಬ್ಯಾಕ್ ಇಲ್ಲಿ ಬೇಗ ಆಗುತ್ತೆ ಬೇರೆ ಸೆಕ್ಟರ್ಗೆ ಹೋಲಿಸಿದ್ರೆ F M C G sector ಅಲ್ಲಿ. ಯಾಕೆಂತಂದ್ರೆ ಇದು ಮೇಜರ್ ಆಗಿ ಫುಡ್ ರಿಲೇಟೆಡ್ ಇರುತ್ತೆ, ಡೈಲಿ ಯುಟಿಲಿಟೀಸ್ ಇರುತ್ತೆ. ನಾವು ಜಾಬ್ ಇಲ್ಲದೆ ಇರ್ಬೋದು ಖಂಡಿತ ಒಂದಷ್ಟು ದಿನ, ಬಟ್ ಊಟ ಇಲ್ಲದೆ ಅಂತೂ ಇರಕ್ಕಾಗೋದಿಲ್ಲ. ಊಟ ಮಾಡ್ಲೇಬೇಕು, ಊಟಕ್ಕೋಸ್ಕರ ಸ್ಪೆಂಡ್ ಮಾಡ್ಲೇಬೇಕು. ಹಾಗಾಗಿ ಇವೆಲ್ಲನೂ ಕೂಡ ಡೈಲಿ ಯೂಸ್ ಮಾಡೋ ಅಂತ ಪ್ರಾಡಕ್ಟ್ಸ್. ಸೊ ಅಂತ ಕಡೆ ನಾವು ಇಂಥ ಸಮಯದಲ್ಲೂ ಕೂಡ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಬೇರೆ ಸೆಕ್ಟರ್ ಗಳಿಗೆ ಹೋಲಿಸಿದ್ರೆ. ನಂತರ ಇನ್ನೊಂದು ಸೆಕ್ಟರ್ ಇಲ್ಲೇ ನೋಡಬಹುದು, ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ, pharma and health care. So ನೋಡ್ಬೋದು, ನಿನ್ನೆ ಪಾಸಿಟಿವ್ ಅಲ್ಲೇ ಇದೆ ಎರಡು ಕೂಡ. So ಇವುಗಳನ್ನ ನಾವು ಡಿಫೆನ್ಸಿವ್ ಸೆಕ್ಟರ್ ಅಂತೀವಿ. ಅಂದ್ರೆ F M C G and health care. Pharma ಕೂಡ ಹೆಲ್ತ್ ಕೇರ್ ಅಲ್ಲೇ ಬರುತ್ತೆ. ಇಲ್ಲಿ ಇಂಡೈಸಸ್ ಸಪರೇಟ್ ಇರ್ಬೋದು, ಬಟ್ ಹೆಲ್ತ್ ಕೇರ್ ಅಂದ್ರೆ ಫಾರ್ಮಾ, ಹಾಸ್ಪಿಟಲ್ಸ್ ಎಲ್ಲಾನು ಕೂಡ ಬರುತ್ತೆ ಅಂತ ಇಟ್ಕೊಳ್ಳಿ. ಅದನ್ನ ಸಪರೇಟ್ ಆಗಿ ಏನ್ ನೋಡಕ್ ಹೋಗ್ಬೇಡಿ. ಸೊ ನಿಮ್ಗೆ ಈಗ ಗೊತ್ತಾಗಿದೆ ಅನ್ಕೊಳ್ತೀನಿ ಯಾವ ಸೆಕ್ಟರ್ಸ್ ಸ್ಟ್ರಗಲ್ ಮಾಡುತ್ತವೆ, ಯಾವ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು. ಅಂದ್ರೆ ಹೆಲ್ತ್ ಕೇರ್ ಅಲ್ಲೂ ಕರೆಕ್ಷನ್ ಬರ್ಬೋದು, ಎಫ್ ಎಂ ಸಿ ಜಿನಲ್ಲೂ ಬರ್ಬೋದು, but compare to other sectors ಕಡಿಮೆ ಪ್ರಮಾಣದ ಕರೆಕ್ಷನ್ ಬರ್ಬೋದು. ಜೊತೆಗೆ ಬೌನ್ಸ್ ಬ್ಯಾಕ್ ಬೇಗ ಬರುವಂತ ಚಾನ್ಸಸ್ ಇರುತ್ತೆ ಇವುಗಳಲ್ಲಿ. ಯಾಕೆಂತಂದ್ರೆ ಇವು ಡಿಫೆನ್ಸಿವ್ ಸೆಕ್ಟರ್ಸ್, ನಾವು ಇವುಗಳನ್ನ ಬಿಟ್ಟು ಇರೋದಕ್ಕಾಗೋದಿಲ್ಲ. ಫುಡ್ ಊಟ ಮಾಡ್ಲೇಬೇಕು, ಆರೋಗ್ಯ ಸರಿ ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ತಗೊಳ್ಳೇಬೇಕು. ರಿಸೆಷನ್ ಇದೆ ಅಂತ ನಾವು ಮನೆಗಿರೋಕ್ಕಾಗೋದಿಲ್ಲ ಟ್ರೀಟ್ಮೆಂಟ್ ತಗೊಳ್ಳದೆ, ಅಥವಾ ಉಪವಾಸ ಇರೋಕ್ಕಾಗೋದಿಲ್ಲ ಊಟ ಮಾಡದೆ. ಹಾಗಾಗಿ ಈ ಸೆಕ್ಟರ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನು ಕೆಲವರ ಪ್ರಶ್ನೆ ಏನಾಗಿರುತ್ತೆ ಅಂದ್ರೆ, ಇಂತಹ ಸಮಯದಲ್ಲಿ ಹಾಗಾದ್ರೆ ನಾವು ಬೇರೆ ಸೆಕ್ಟರ್ನ ಷೇರುಗಳನ್ನ ಮಾರಾಟ ಮಾಡಿ ಈ ಸೆಕ್ಟರ್ನ ಷೇರುಗಳನ್ನ ಬೈ ಮಾಡೋದಾ, ಈ ಪ್ರಶ್ನೆ ಕೂಡ ಬಂದ್ಬಿಡುತ್ತೆ. ಖಂಡಿತ ಆ ಕೆಲಸವನ್ನು ಕೂಡ ನೀವೇನ್ ಮಾಡಕ್ ಹೋಗ್ಬೇಡಿ. ಅದನ್ನ ಇನ್ಸ್ಟಿಟ್ಯೂಷನ್ಸ್ ಮಾಡ್ತಾರೆ, ಅದು ಅವರಿಗೆ ಸೂಟಬಲ್. ಆದ್ರೆ ನಮಗೆ ಅಷ್ಟು ಸೂಟಬಲ್ ಅಲ್ಲ. ಯಾಕಂದ್ರೆ ನಮ್ಮ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ. ನಾವು ಬೈಯಿಂಗ್ ಸೆಲ್ಲಿಂಗ್ ಬೈಯಿಂಗ್ ಸೆಲ್ಲಿಂಗ್ ಮಾಡೋದ್ರಿಂದ, ನಾನು ಈ ಹಿಂದೆ ಹಲವು ಸಲ ಹೇಳಿದೀನಿ, ಬ್ರೋಕರ್ಸ್ ಅನ್ನ ಉದ್ಧಾರ ಮಾಡ್ಬೋದು ಅಷ್ಟೇ, ನಾವು ಉದ್ಧಾರ ಆಗಕ್ಕಾಗಲ್ಲ.
ಯಾಕೆ ಅಂತಂದ್ರೆ ಈ ಕರೆಕ್ಷನ್ ಎಲ್ಲಿವರೆಗೂ ಇರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. So in case for example ನಮ್ಮ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರಲ್ಲಿ ಟ್ರೇಡ್ ಆಗ್ತಾ ಇದೆ. ಇದು ಒಂದು ಸ್ಟಾಕ್ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಯಾವುದೋ ಒಂದು ಸ್ಟಾಕ್, ನಿಫ್ಟಿ ಅಂತಾನೆ ಒಂದು ಸ್ಟಾಕ್, ನೀವು ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ದೀರಿ. ಇನ್ ಕೇಸ್ ನಿಮ್ಗೆ ಗೊತ್ತಿದ್ರೆ ಇಪ್ಪತ್ತು ಸಾವಿರದವರೆಗೂ ಇದು ಬಂದೇ ಬರುತ್ತೆ, ಅಲ್ಲಿಂದಾನೇ ಮೇಲೆ ಹೋಗೋದು ಅಂತ ಗೊತ್ತಿದ್ರೆ ಅವಾಗ ಸೆಲ್ ಮಾಡ್ಬೋದು ಬೇಕಾದ್ರೆ. ಆದ್ರೆ ನಮಗೆ ಗೊತ್ತಿಲ್ವಲ್ಲ, ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ ಇದು ಎಲ್ಲಿವರೆಗೂ ಡೌನ್ ಆಗುತ್ತೆ ಅಂತ. ಸೊ ನಾವು ಅಂದ್ಕೊಳ್ತೀವಿ ಸೋಮವಾರ ಕರೆಕ್ಷನ್ ಬರ್ಬೋದು ಅಂತ, ಬಟ್ ಸೋಮವಾರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು. ಯಾಕಂದ್ರೆ ಮಾರ್ಕೆಟ್ ನ ಹಿಂಗೆ ಅಂತ ಯಾರು ಹೇಳಲಿಕ್ಕಾಗೋದಿಲ್ಲ. ನಾವು ಎರಡು ದಿನ ಮುಂಚೆನೆ ವಿಡಿಯೋ ಮಾಡ್ತಾ ಇದೀವಿ, ಸೋಮವಾರ ಬೆಳಗ್ಗೆನೆ ಯಾವ್ದಾದ್ರು ಒಂದು ಪಾಸಿಟಿವ್ ನ್ಯೂಸ್ ಬರ್ಬೋದು, ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿವರ್ಸಲ್ ಕಂಡು ಬರ್ಬೋದು. ಹಾಗಾಗಿ ನಾವು ನಾಳೆ ಏನಾಗುತ್ತೆ, ನೆಕ್ಸ್ಟ್ ಮಿನಿಟ್ ಏನಾಗುತ್ತೆ ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇಂತಹ ಸಮಯದಲ್ಲಿ ನಾವು ಆಗಬಹುದು, ಆಗುತ್ತೆ ಅಂತೆ ಕಂತೆಗಳನ್ನ ನೆಚ್ಕೊಂಡು ನಾವು ಸೆಲ್ಲಿಂಗ್ ಅನ್ನ ಮಾಡಿದ್ರೆ ನಂತರ ಸ್ಟಾಕ್ ಕೆಳಗಡೆ ಬರ್ಲೇ ಇಲ್ಲ ಅಂದ್ರೆ ಮೇಲೇನೆ ಹೋದ್ರೆ, ಸೊ ಹಾಗಾಗಿ ಅಲ್ಲೂ ಕೂಡ ಲಾಸ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಇರೋವಂತ ಹೋಲ್ಡಿಂಗ್ ಅನ್ನ ಜಸ್ಟ್ ಹೋಲ್ಡ್ ಮಾಡಬೇಕು. ನೀವು ಯಾವುದೇ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡಿರಿ, ಫಾರ್ ಎಕ್ಸಾಂಪಲ್ ನಾವೀಗ ನೋಡಿದ್ವಿ ಇಂಪ್ಯಾಕ್ಟ್ ಆಗುವಂತ ಸೆಕ್ಟರ್ಸ್, I T sector ಆಗ್ಬೋದು, ಆಟೋ ಸೆಕ್ಟರ್ ಆಗ್ಬೋದು, ಅಥವಾ ಹೌಸಿಂಗ್ ಸೆಕ್ಟರ್ ಆಗ್ಬೋದು, ಅಂದ್ರೆ ರಿಯಲ್ ಎಸ್ಟೇಟ್. ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿಂದ ಎಕ್ಸಿಟ್ ಆಗ್ಬೇಕು ಅಂತ ಏನಲ್ಲ, ಜಸ್ಟ್ ಹೋಲ್ಡ್ ಮಾಡಬೇಕು. ಬ್ಯಾಡ್ ಟೈಮಲ್ಲಿ ಹೋಲ್ಡ್ ಮಾಡಿದ್ರೆ ಒಳ್ಳೆ ಟೈಮಲ್ಲಿ ಅದೇ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಜೊತೆಗೆ ಅವು ಎಲ್ಲಿವರೆಗೂ ಬೀಳ್ತವೆ ಅನ್ನೋದು ಗೊತ್ತಿಲ್ಲ, ಎಲ್ಲಿವರೆಗೂ ಮೇಲೆ ಹೋಗ್ತವೆ ಅಂತಾನೂ ಗೊತ್ತಿಲ್ಲ. ಹಾಗಾಗಿ ಅಂತ ಚಾನ್ಸಸ್ ಇರುವಾಗ ನಾವು ಸೆಲ್ಲಿಂಗ್ ಅನ್ನ ಮಾಡದೆ ಜಸ್ಟ್ ಹೋಲ್ಡ್ ಮಾಡೋದು ತುಂಬಾ ಒಳ್ಳೆ ಡಿಸಿಷನ್ ಆಗುತ್ತೆ ನಮಗೆ. ಹಾಗಾಗಿ ನೀವು ಮಾಡಬೇಕಾಗಿರೋದೇನಂದ್ರೆ, ಇನ್ ಕೇಸ್ ನೀವು ಹೊಸ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದೀರಿ, ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಆಟೋ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಆ ಸ್ಟಾಕ್ ಅನ್ನು. ಸೊ ಅಂತವ್ರು ಅವಾಯ್ಡ್ ಮಾಡಿ. ಈಗ ಫಾರ್ಮಾ ಅಥವಾ ಎಫ್ ಎಂ ಸಿ ಜಿ ಈ ಸೆಕ್ಟರ್ ಅಲ್ಲಿ ಯಾವ್ದಾದ್ರು ಸ್ಟಾಕ್ ಇದ್ರೆ ಖಂಡಿತ ಅಂತವನ್ನ ಸ್ಟಡಿ ಮಾಡಿ ಮುಂದೆ ಹೋಗಿ. ಸೊ ಹೊಸ ಇನ್ವೆಸ್ಟ್ಮೆಂಟ್ ಅನ್ನ ಅವಾಯ್ಡ್ ಮಾಡಿ ಇಂಪ್ಯಾಕ್ಟ್ ಆಗುವಂತ ಸೆಕ್ಟರ್ ಅಲ್ಲಿ. ಈಗಾಗಲೇ ಇನ್ವೆಸ್ಟ್ ಮಾಡಿರೋದನ್ನ ಹೋಲ್ಡ್ ಮಾಡಿ. ಇದು ಬೆಸ್ಟ್ ಸ್ಟ್ರಾಟಜಿ ಆಗುತ್ತೆ ನನ್ನ ಪ್ರಕಾರ. ಬಟ್ ಫೈನಲ್ ಡಿಸಿಷನ್ ಅಂತೂ ನೀವೇ ಮಾಡಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಾನು ನನ್ನ ಒಪಿನಿಯನ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ ಅಷ್ಟೇ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಇನ್ ಕೇಸ್ ನೀವು ನಾನೇನೀಗ ಕವರ್ ಮಾಡಿದೆ ಡಿಫೆನ್ಸಿವ್ ಸೆಕ್ಟರ್ಸ್ ಅಂತ, ಅಂತವನ್ನೇನಾದ್ರೂ ವಾಚ್ ಲಿಸ್ಟ್ ಇಟ್ಕೊಂಡಿದ್ರೆ, ಅವುಗಳಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಪ್ಲಾನ್ ಇದ್ರೆ ಅಂತವನ್ನ ಸ್ಟಡಿ ಮಾಡಿ ಮುಂದುವರಿರಿ. ಇನ್ ಕೇಸ್ ಇಂಪ್ಯಾಕ್ಟ್ ಆಗ್ಬೋದು ಅಂತ ಏನು ಸೆಕ್ಟರ್ಸ್ ಅನ್ನ ಕವರ್ ಮಾಡಿದೆ ಅಂತವನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡಿ. ಅಂದ್ರೆ ಆ ಡಿಸಿಷನ್ ಅನ್ನ, ಇನ್ವೆಸ್ಟ್ ಮಾಡಬೇಕು ಅನ್ನೋ ಡಿಸಿಷನ್ ಅನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡಿ, ಯಾವ ರೀತಿಯ ನ್ಯೂಸ್ಗಳು ಬರುತ್ತೆ ಮುಂದುವರೆದು ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ನಂತರ ಇನ್ನೊಂದು ನ್ಯೂಸ್ ನಿಮ್ಗೆ ಈಗಾಗಲೇ ಗೊತ್ತಿರುವಂತ ಮಿಡ್ಲ್ ಈಸ್ಟ್ ಇಂದ ಬರ್ತಿರುವಂತ ನ್ಯೂಸ್ಗಳು ಕೂಡ ಅಂತ ಪಾಸಿಟಿವ್ ಏನಿಲ್ಲ. ಇದು ಕೂಡ ನಮ್ಮ ಮಾರ್ಕೆಟ್ ನ ಕರೆಕ್ಷನ್ಗೆ ಕಾರಣ ಆಗ್ಬೋದು. ಈಗಾಗಲೇ ಇನ್ನೂ ಒಂದು ನ್ಯೂಸ್ ಬಂದಿದೆ ಇವತ್ತು ಎಸ್ಪೆಷಲಿ ನೋಡಬಹುದು, Middle East alert for Indians as Iran Israel tension escalate. ನಂತರ ನೀವು ಇಲ್ಲಿ ನೋಡಬಹುದು, U S sends more warships, fighter jets to Middle East to help Israel. U S Army ಕೂಡ ಡಿಪ್ಲಾಯ್ ಮಾಡಿದೆ. ಸೊ ಅಲ್ಲಿ ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದ್ರೂ ನ್ಯೂಸ್ ಬರ್ಬೋದು. ಇಲ್ಲೂ ಕೂಡ ನೋಡಬಹುದು, U S deploys more troops, military equipment in Middle East. ಹಾಗಾಗಿ ಇಲ್ಲಿಂದ ಕೂಡ ಯಾವುದೇ ಕ್ಷಣದಲ್ಲಿ ಯಾವುದೇ ನ್ಯೂಸ್ ಬರ್ಬೋದು, ಅದು ಕೂಡ ಮಾರ್ಕೆಟ್ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಸುದ್ದಿ ಆಗಿರುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ಗಮನ ಹರಿಸಬೇಕಾಗುತ್ತೆ. ನಂತರ ನಾವು ಕ್ರೂಡ್ ಆಯಿಲ್ ಕಡೆ ನೋಡಿದ್ರೆ ಇಲ್ಲೇನಂತ ರ್ಯಾಲಿ ಇಲ್ಲ, ಡೌನ್ ಫಾಲ್ ಇದೆ. ಹಂಗ್ ನೋಡಿದ್ರೆ three point four one percent down ಅಲ್ಲಿ ಟ್ರೇಡ್ ಆಗ್ತಿದೆ. ಏಯ್ಟಿ ಏಯ್ಟಿ ಒನ್ ರೇಂಜ್ ಅಲ್ಲಿ ಇದ್ದಂತ crude seventy six seventy seven ಗೆ ಬಂದಿದೆ. ಇದರಲ್ಲಿ ಡೌನ್ ಫಾಲ್ ಬಂದ್ರೆ ಅದು ಮಾರ್ಕೆಟ್ಗೆ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬಟ್ ರಿಸೆಷನ್ ಬಂದ್ರೆ ಅಗೇನ್ ಇದಕ್ಕೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ಡೌನ್ ಆಗಿರೋದು. In case Middle East tension ಜಾಸ್ತಿ ಆಗ್ತಿರೋದು ನೋಡಿದ್ರೆ ಇಲ್ಲಿ ರ್ಯಾಲಿ ಬರಬೇಕಿತ್ತು. ಯಾವಾಗ ರಿಸೆಷನ್ ಫಿಯರ್ ಬಂತೋ ಇಮಿಡಿಯೇಟ್ಲಿ ಇಲ್ಲಿ ಡೌನ್ ಫಾಲ್ ಬಂದಿದೆ. ಯಾಕಂದ್ರೆ ರಿಸೆಷನ್ ಬಂದ್ರೆ ಇದು ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಕ್ರೂಡ್ ಕೂಡ. ಸೊ ಅದೇ ಕಾರಣಕ್ಕೆ ಇಲ್ಲೂ ಕೂಡ ರೆಡ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಇಲ್ಲ ಅಂದ್ರೆ ಭರ್ಜರಿ ಗ್ರೀನ್ ಇರ್ತಾ ಇತ್ತು. ಸೊ ನಂತರ ಇನ್ನು ಯಾವ ಸೆಕ್ಟರ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದು ಅಂತ ನಾವು ನೋಡೋದಾದ್ರೆ, ಯಾವೆಲ್ಲ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು, ಫಾರ್ ಎಕ್ಸಾಂಪಲ್ ಡಿಫೆನ್ಸ್ ಆಗ್ಬೋದು, ರೈಲ್ವೇಸ್ ಆಗ್ಬೋದು, ಇವುಗಳು ಸ್ವಲ್ಪ ದಿನ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಇದು ಕೂಡ ನಿಮ್ಗೆ ಗೊತ್ತಿರಲಿ. ಹಾಗಂತ ಅಗೇನ್ ಅಲ್ಲಿ ಡೌನ್ ಫಾಲ್ ಆಗುತ್ತೆ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಮಾರಾಟ ಮಾಡಿ ಎಕ್ಸಿಟ್ ಆಗೋದಲ್ಲ. ಇರೋ ಹೋಲ್ಡಿಂಗ್ ಅನ್ನ ಜಸ್ಟ್ ಹೋಲ್ಡ್ ಮಾಡಿ. ನಾನು ಪದೇ ಪದೇ ರಿಪೀಟ್ ಮಾಡ್ತೀನಿ, ಯಾಕಂದ್ರೆ ತುಂಬಾ ಜನ ಪೂರ್ತಿ ವಿಡಿಯೋ ನೋಡೋದಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ. ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ನಾನು ನೋಡಿದೀನಿ. ನಾನು ಹೇಳಿರುವಂತ ಪಾಯಿಂಟೇ ಬೇರೆ ಆಗಿರುತ್ತೆ, ಅವ್ರು ಅರ್ಥ ಮಾಡ್ಕೊಂಡಿರೋ ಪಾಯಿಂಟೇ ಬೇರೆ ಆಗಿರುತ್ತೆ. ಹಾಗಾಗಿ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇದ್ದೀನಿ. ಯಾವುದೋ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡುತ್ತೆ ಅಂದ ತಕ್ಷಣ ಅದನ್ನು ಮಾರಾಟ ಮಾಡೋದು ಅಲ್ಲ ಗುಡ್ ಡಿಸಿಷನ್. ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನ ಸ್ವಲ್ಪ ದಿನ ಹೋಲ್ಡ್ ಮಾಡೋದು ಗುಡ್ ಡಿಸಿಷನ್. ನೋಡ್ಕೊಂಡು ಡಿಸಿಷನ್ ತಗೊಳ್ಬೇಕು ಅಷ್ಟೇ. ಸೊ ಈಗ ಯಾವೆಲ್ಲ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಯೋ ಅಲ್ಲೆಲ್ಲನೂ ಕೂಡ ಒಂದಷ್ಟು ಮಟ್ಟಿಗೆ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ಬೋದು ಅಥವಾ ಕನ್ಸಾಲಿಡೇಷನ್ ಫೇಸ್ ಕೂಡ ಕಂಡು ಬರ್ಬೋದು. ಸೊ ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಎಸ್ಪೆಷಲಿ ಫಾರ್ಮಾ ಆಗ್ಲೇ ಒಂದು ಒಂದೂವರೆ ತಿಂಗಳಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಎಫ್ ಎಂ ಸಿ ಜಿ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಸೊ ಇಲ್ಲಿ ಕಾನ್ಸಂಟ್ರೇಷನ್ ನ ಶಿಫ್ಟ್ ಮಾಡಿ ಅಷ್ಟೇ. ರೈಲ್ವೇಸ್, ಡಿಫೆನ್ಸ್, ಗ್ರೀನ್ ಎನರ್ಜಿ ಈ ಕಾನ್ಸಂಟ್ರೇಷನ್ ಏನಿತ್ತು ಅದನ್ನ ಈ ಕಡೆ ಶಿಫ್ಟ್ ಮಾಡಿ. ಹೊಸ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋ ಪ್ಲಾನ್ ಇದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರೋ ಹೋಲ್ಡಿಂಗ್ ಅನ್ನ ಜಸ್ಟ್ ಕಂಟಿನ್ಯೂ ಮಾಡಿ. ನನ್ನ ಪ್ರಕಾರ ಅದು ಬೆಸ್ಟ್ ಡಿಸಿಷನ್. ನಾನಂತೂ ಅದನ್ನೇ ಮಾಡೋದು. ನಾಳೆ ಅಂದ್ರೆ ಸೋಮವಾರ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕರೆಕ್ಷನ್ ಬಂದ್ರೆ ನೀವು ಮಾಡ್ಬೇಕಾಗಿರೋದೇನಪ್ಪಾ ಅಂದ್ರೆ ಕ್ವಾಲಿಟಿ ಸ್ಟಾಕ್ ಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ. ಸ್ಮಾಲ್ ಕ್ಯಾಪ್ ಸ್ಟಾಕ್ ಆಗಿದ್ರೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳ್ದಾಗೆ thirty forty fifty percent down ಆಯ್ತು ಅಂದ್ರೆ ಅದನ್ನ ಕಾನ್ಸಂಟ್ರೇಟ್ ಮಾಡಿ. In case large cap stock ಆಗಿದೆ fifteen to twenty percent target ಇಟ್ಕೊಳ್ಳಿ. ಸೊ ಲಾರ್ಜ್ ಕ್ಯಾಪ್ ಸ್ಟಾಕ್ ಅದಕ್ಕಿಂತ ಜಾಸ್ತಿ ಕರೆಕ್ಷನ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಹಾಗಾಗಿ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಟಾರ್ಗೆಟ್ ಇಟ್ಕೊಂಡು ಕಾಯ್ಕೊಂಡು ಕೂತ್ಕೊಳ್ಳಿ. ಸೊ ಇಷ್ಟೇ ನಾವು ಮಾಡ್ಬೇಕಾಗಿರೋದು. ಯಾಕಂದ್ರೆ long term, long term, long term. ಯಾಕಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹೋಗೋದೇ ಮೇಲೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ಯಾ ಸ್ಟಾಕ್ ಮೇಲೆ ಹೋಗುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿಲ್ವಾ ಮಾರ್ಕೆಟ್ ಎಲ್ಲಿದ್ರು ಸರಿ ಸ್ಟಾಕ್ ಕೆಳಗಡೆ ಬೀಳುತ್ತೆ, ಅದಂತೂ ಪಕ್ಕ. ಸೊ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಮಾರ್ಕೆಟ್ ಈ ತರದ ನೂರಾರು ಸನ್ನಿವೇಶಗಳನ್ನ ಅದರ ಜರ್ನಿಯಲ್ಲಿ ನೋಡಿದೆ, ಸ್ಟಿಲ್ ಆಲ್ ಟೈಮ್ ಹೈ ಅಲ್ಲಿ ಇದೆ ಅಂದ್ರೆ ಅದಕ್ಕೆ ಕಾರಣ ಮಾರ್ಕೆಟ್ಗೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ಯಾವುದು ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂತ. ಸೊ ನೋಡೋಣ, ಮಾರ್ಕೆಟ್ ಅಲ್ಲಿ ಕ್ರಾಶ್ ಅಥವಾ ಕರೆಕ್ಷನ್ ಬರೋದ್ರ ಬಗ್ಗೆ ಖಂಡಿತ ಈಗಲೇ ಏನು ಹೇಳಕ್ಕಾಗೋದಿಲ್ಲ. ಸೋಮವಾರದ ಸೆಷನ್ ಅಲ್ಲಿ ಅಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡ್ತೀವಿ, ಆಗ ಗಿಫ್ಟ್ ನಿಫ್ಟಿ ಒಂದು ಪಿಕ್ಚರ್ ಅನ್ನ ಕೊಡುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರಬಹುದು ಅಂತ.
ಅವಾಗ ಗೊತ್ತಾಗುತ್ತೆ. ಸೊ ಇನ್ನು ಸಾಕಷ್ಟು ಸಮಯ ಇದೆ, ನೋಡೋಣ, ಹೋಪ್ ಇಟ್ಕೊಳ್ಳೋಣ ಯಾವುದು ಅನ್ನೆಸೆಸರಿ ಬ್ಯಾಡ್ ನ್ಯೂಸ್ ಬರದೇ ಇರಲಿ ಅಂತ, ಇಷ್ಟಕ್ಕೆ ಸೀಮಿತ ಆಗ್ಲಿ ಅಂತ. ಸರಿ ಗೆಳೆಯರೆ, ತುಂಬಾನೇ ಲೆಂತಿ ವಿಡಿಯೋ ಆಗೋಯ್ತು. Almost last two three days ಇಂದ ಇದೇ ರೀತಿ ಆಗ್ತಾ ಇದೆ. ಬಟ್ ವಿಷಯ ಇದ್ದಾಗ ಶೇರ್ ಮಾಡ್ಲೇಬೇಕು. ತುಂಬಾ ಜನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಾರೆ ಅಂತ ಕೆಲವು ಸಲ ರಿಪಿಟೇಷನ್ ಆಗುತ್ತೆ, ಅದು ಟೈಮ್ ಕೂಡ ಜಾಸ್ತಿ ತಗೊಳುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.